ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳೇ, ಇಂದು ಅತ್ಯಂತ ಒಂದು ಮಹತ್ವವಾದ ವಿಷಯಗಳ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಯಾವುದೇ ಪರೀಕ್ಷೆ ತಗೋಬೇಕಾದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗಳು ಆ ಉದ್ಯೋಗ ಆಕಾಂಕ್ಷಿಗಳಿಗೆ ಮತ್ತು ಯಾರು ಕನ್ನಡದ ಬಗ್ಗೆ ಆಸಕ್ತಿ ಇದೆ, ಕನ್ನಡ ಭಾಷೆ, ನಾಡು, ನುಡಿ ಇವುಗಳ ಬಗ್ಗೆ ಯಾರು ಆಸಕ್ತಿ ಹೊಂದಿದ್ದಾರೆ ಅಂತಹ ಅವರಿಗೆ, ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಪೋಷಕರಿಗೆ ಈ ಒಂದು ಕನ್ನಡದ ಕರ್ನಾಟಕದ ಅಂಕಿ ಅಂಶಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾನು ಯಲಹಂಕದ KS Vijayakumar, VK digital news channel ದ್ವಾರ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ಒಂದು ಕನ್ನಡದ, ಕರ್ನಾಟಕದ ಕನ್ನಡ ಭಾಷೆಯ ಕೆಲವು ಅಂಶಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಕನ್ನಡ ಭಾಷೆಯ ಬಗ್ಗೆ ಅನೇಕ ಒಂದು ಸುದೀರ್ಘವಾದ ವಿಷಯಗಳು, ಮಹತ್ವವಾದ ಘಟನೆಗಳಾಗಿದೆ. ಇದರ ವಿವರವನ್ನು ಎಲ್ಲರೂ ಹಂಚಿಕೊಳ್ಳೋಣ ಮತ್ತು ಈ ಭಾಷೆಯ ಬಗ್ಗೆ ಇರತಕ್ಕಂಥ ಒಂದು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋಣ. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಈ ಕರ್ನಾಟಕದ ರಚನೆ 1956ರಲ್ಲಾಯಿತು. ಕರ್ನಾಟಕ ಅಂತ ಆಯಿತು, ಮೈಸೂರು ರಾಜ್ಯ, ನಂತರ ಕರ್ನಾಟಕ ಎಂದು ಮರುನಾಮಕರಣವಾಯಿತು. ಈ ಕರ್ನಾಟಕದಲ್ಲಿ ಒಂದು ರಾಜ್ಯಸಭೆ ಅಂದರೆ ಕರ್ನಾಟಕದಿಂದ ಪಾರ್ಲಿಮೆಂಟಿಗೆ, ರಾಜ್ಯಸಭೆಗೆ ನಾಮಿನೇಷನ್ ಅಂತ ಆಗತ್ತೆ. ಅಂಥವ್ರ ಸಂಖ್ಯೆ 12 ಆಗತ್ತೆ. ಮತ್ತು ಲೋಕಸಭೆ ಪಾರ್ಲಿಮೆಂಟ್ ಕ್ಷೇತ್ರಗಳು 28 ಇದೆ. ಕರ್ನಾಟಕದಿಂದ ದೆಹಲಿಯ ಲೋಕಸಭೆಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ 28 ಇದೆ. ವಿಧಾನಸಭೆಗೆ, ನಮ್ಮ ಕರ್ನಾಟಕದ ವಿಧಾನಸಭೆಗೆ MLA, ಈ MLA seat 224 ಬರುತ್ತೆ. ಈ ವಿಧಾನ ಪರಿಷತ್ ಇಲ್ಲಿ 75 ಜನ ಸದಸ್ಯರು ಆಯ್ಕೆಯಾಗ್ತಾರೆ. ಭಾರತದ ಜನಸಂಖ್ಯೆಯಲ್ಲಿ ಕರ್ನಾಟಕ 8ನೇ ಸ್ಥಾನವನ್ನು ಹೊಂದಿದೆ ಮತ್ತು ಭಾರತದ ವಿಸ್ತೀರ್ಣದಲ್ಲಿ 7ನೇ ಸ್ಥಾನವನ್ನು ಕರ್ನಾಟಕ ಸ್ಥಾನ ಪಡ್ಕೊಂಡಿದೆ. ಜನಸಂಖ್ಯೆಯಲ್ಲಿ 8ನೇ ಸ್ಥಾನ, ಭಾರತ ವಿಸ್ತೀರ್ಣದಲ್ಲಿ 7ನೇ ಸ್ಥಾನ. ಒಟ್ಟು 31 ಜಿಲ್ಲೆಗಳು ಕರ್ನಾಟಕದಲ್ಲಿ ಇದೆ. ಕರ್ನಾಟಕದಲ್ಲಿ 31 ಜಿಲ್ಲೆಗಳು ಇವತ್ತು ಬಳಕೆಯಲ್ಲಿದೆ. ಸಾಮಾನ್ಯ ಪಟ್ಟಣಗಳು ಅಂತ ಕರಿತೀವಿ, ಟೌನ್ ಅಂತ. ಈ 247, 347 ಪಟ್ಟಣಗಳು ನಮ್ಮಲ್ಲಿದೆ.
ಹಾಗೆ ಗ್ರಾಮಗಳ ಸಂಖ್ಯೆ ಕರ್ನಾಟಕದಲ್ಲಿ ಹಳ್ಳಿ ಅಥವಾ ಗ್ರಾಮ ಅಂತ ಕರಿತೀವಿ. 27,397 ಗ್ರಾಮಗಳು ನಮ್ಮಲ್ಲಿದೆ. 27,397 ಗ್ರಾಮ ಪಂಚಾಯಿತಿಗಳು ನಮ್ಮಲ್ಲಿದೆ. ಆಡಳಿತವನ್ನು ಸುಲಭವಾಗಿ ಸುಸೂತ್ರವಾಗಿ ಮಾಡೋದಕ್ಕೆ ಕಂದಾಯ ವಿಭಾಗಗಳು ಅಂತ ಮಾಡಿದ್ದಾರೆ. ಈ ಕಂದಾಯ ವಿಭಾಗಗಳನ್ನು ವಿಂಗಡಿಸಿದ್ದರೆ ಅದು 4: ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಈ 4 ವಿಭಾಗಗಳಾಗಿ ಕರ್ನಾಟಕವನ್ನು ಈ ಆಡಳಿತ ಸುಸೂತ್ರವಾಗಿ ಮಾಡೋದಕ್ಕೆ ವಿಂಗಡಿಸಿದ್ದಾರೆ. ಸಾಕ್ಷರತೆ ಪ್ರಮಾಣ ಕರ್ನಾಟಕದಲ್ಲಿ ವಿದ್ಯಾವಂತರು, ಓದು ಬರಹ ಬರ್ತಕ್ಕಂಥ ವಿದ್ಯಾವಂತರ ಸಂಖ್ಯೆ 75% ಇದೆ. ಮತ್ತು ಜನಸಾಂದ್ರತೆ ಸಾಮಾನ್ಯವಾಗಿ 319 ಚದರ ಕಿಲೋಮೀಟ್ರಿಗೆ ಜನಸಾಂದ್ರತೆ ಇದೆ. ಇಲ್ಲಿ ಹೀಗೆ ಕರ್ನಾಟಕದಲ್ಲಿ ಅತ್ಯಂತ ಶ್ರೀಮಂತವಾದ ದೇಶವಾಗಿದೆ. ಕರ್ನಾಟಕದ ಒಂದು ಮಾಹಿತಿಗಳು ಈ ಥರ ಬರುತ್ತೆ. ರಾಜ್ಯದಲ್ಲಿ ಸಾಮಾನ್ಯವಾಗಿ ಈ ಒಂದು ಕರ್ನಾಟಕದ ವಿಷಯಗಳ ಮಾಹಿತಿಯನ್ನು ನಾವು ವಿವರವಾಗಿ ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ಕರ್ನಾಟಕದ ಒಂದು ವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಅಂತ ಕರಿತೀವಿ. ಈ ವಿದ್ಯುತ್ತನ್ನು ತಯಾರು ಮಾಡ್ತಕ್ಕಂಥ ಕೇಂದ್ರಗಳು 18 ಇದೆ. ಮೈಸೂರು ಬೆಂಗಳೂರು ಆಕಾಶವಾಣಿ ಪ್ರಾರಂಭವಾಗಿದ್ದು 1927. ಆಕಾಶವಾಣಿಗೆ ಹೆಸರು ನೀಡಿದ್ದು ಡಾಕ್ಟರ್ ನಾ ಕಸ್ತೂರಿ. ಸೆಂಟ್ರಲ್ ಕಾಲೇಜ್ ಬೆಂಗಳೂರು ಇದು ಸ್ಥಾಪನೆಯಾಗಿದ್ದು ನಮ್ಮ ಬೆಂಗಳೂರಿನಲ್ಲಿ. ಬೌರಿಂಗ್ ಅಂತಕ್ಕಂಥ ಒಬ್ಬ ಆಂಗ್ಲ ಅಧಿಕಾರಿ ಸೆಂಟ್ರಲ್ ಕಾಲೇಜನ್ನು ಸ್ಥಾಪನೆ ಮಾಡಿದ್ದು. ಹೀಗೆ ಮತ್ತು ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ 1915. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯದ ಏಕೈಕ ಕನ್ನಡ ಸಂಸ್ಥೆ 1915ರಲ್ಲಿ ಪ್ರಾರಂಭ ಆಯಿತು. ಕನ್ನಡದ ಒಂದು ಟೈಪಿಂಗ್ ಅಕ್ಷರಗಳನ್ನು ಕಂಡಿಡಿದು ಶ್ರೀ ಅನಂತ ಸುಬ್ಬರಾವ್ ಅಂತಕ್ಕಂಥವ್ರು. ಮತ್ತೊಂದು ಅಕ್ಷರಗಳ ಮಳೆಯನ್ನು ವಿನ್ಯಾಸವನ್ನು ಮಾಡಿದ್ದು ಡಾಕ್ಟರ್ ಶ್ರೀ ಅನಂತ ಸುಬ್ಬರಾವ್ ಅವ್ರತಕ್ಕಂಥವ್ರು. 1860ರಲ್ಲಿ ಈ ಒಂದು ಕೆಟೆಲ್ ತಕ್ಕಂಥ ಒಬ್ಬ ಆಂಗ್ಲ ವಿದ್ವಾಂಸರು ಕರ್ನಾಟಕದಲ್ಲಿ ಒಂದು ಪುಸ್ತಕ ಪ್ರಕಟಿಸಿದ್ದಾರೆ, ವೈಷ್ಣವ ದಾಸಸ್ ಅಂತ. ಭಾಳ ಚೆನ್ನಾಗಿದೆ. ವೈಷ್ಣವರು ದಾಸ ಪರಂಪರೆಯ ಪುಸ್ತಕವನ್ನು ರೆವರೆಂಡ್ ಕೆಟಲ್ ಪ್ರಕಟಿಸಿದ್ದಾರೆ. ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ನಿಘಂಟು ಡಿಕ್ಷನರಿಯನ್ನು ಇವರು ಪ್ರಕಟಿಸಿದ್ದಾರೆ ಕೆಟಲ್ ಇರ್ತಕ್ಕಂಥವ್ರು. ಹೀಗೆ ನಮ್ಮ ಕರ್ನಾಟಕದ ಒಂದು ಸಾಹಿತ್ಯ ಬೆಳವಣಿಗೆ ಆಗಿದೆ. ಕರ್ನಾಟಕ ರತ್ನ ಪ್ರಶಸ್ತಿ ಪ್ರಾರಂಭಿಸಿದ್ದು ಶ್ರೀ ಬಂಗಾರಪ್ಪನವರು. ಕರ್ನಾಟಕದ ಚಿನ್ನದ ಗಣಿ KGF ಸ್ಥಾಪನೆಯಾಗಿದ್ದು 1881ರಿಂದ ಆ ಚಿನ್ನದ ಗಣಿ ಸ್ಥಾಪನೆಯಾಗಿರುತ್ತೆ. ಹೀಗೆ ಕರ್ನಾಟಕವು ಅತ್ಯಂತ ಪ್ರಸಿದ್ಧವಾದ ಆಗಿದೆ. ಕರ್ನಾಟಕ ರತ್ನ ಈ ಪ್ರಶಸ್ತಿಯನ್ನು 12 ಜನಕ್ಕೆ ಬಂದಿದೆ. ಮೆಗಾಸ್ ಪ್ರಶಸ್ತಿ 4 ಜನಕ್ಕೆ, ಜ್ಞಾನಪೀಠ 8 ಜನಕ್ಕೆ, ದಾದಾ ಸಾಹೇಬ್ ಫಾಲ್ಕೆ ಚಲನಚಿತ್ರರಂಗಕ್ಕೆ 4 ಜನಕ್ಕೆ ಬಂದಿದೆ. ತಾನ್ಸೇನ್ ಸನ್ಮಾನ ಪ್ರಶಸ್ತಿ 3 ಜನಕ್ಕೆ ಬಂದಿದೆ. ಸರಸ್ವತಿ ಸಮ್ಮಾನ್ ಇಬ್ಬರಿಗೆ ಬಂದಿದೆ. ಭಾರತ ರತ್ನ ಪ್ರಶಸ್ತಿ ಕರ್ನಾಟಕದ 3 ಜನಗಳಿಗೆ ಬಂದಿದೆ. ಭಾರತದ ಒಂದು ಪ್ರತಿಷ್ಠ ಒಂದು ಈ ಭಾರತ ರತ್ನ ಕರ್ನಾಟಕದ 3 ಜನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕನ್ನಡ ಭಾಷೆಯಲ್ಲಿ ರಾಷ್ಟ್ರಕವಿಗಳು ಅಂತ 3 ಜನ ಇದ್ದಾರೆ. ರಾಷ್ಟ್ರಕವಿಗಳಾಗಿ ಭಾಷೆಗೆ ಕರ್ನಾಟಕದಲ್ಲಿ 3 ಜನ ಇದ್ದಾರೆ. ಈ ಒಂದು ಕರ್ನಾಟಕದ ಮಹತ್ವವಾದ ಸರ್ಕಾರದ ಆದೇಶಗಳು, ಗೌರ್ಮೆಂಟ್ ಆರ್ಡರ್ಸ್ ಅಂತ ಕರಿತೀವಿ, ಇದು 31 ಬಂದಿದೆ. ಕನ್ನಡ ಅಭಿವೃದ್ಧಿಗೆ ಕನ್ನಡಕ್ಕೆ ಪೂರಕವಾದ ಸರ್ಕಾರಿ ಆದೇಶಗಳು 31 ಬಂದಿದೆ. ಕನ್ನಡ, ಕನ್ನಡಿಗ, ಕರ್ನಾಟಕಕ್ಕೆ ಸಂಬಂಧಿಸಿದ ಆಯೋಗಗಳು ರಚನೆಯಾಗಿದೆ. ರಾಜ್ಯದ ಭಾಷೆಗೆ ಸಂಬಂಧಪಟ್ಟದ ಆಯೋಗಗಳು 26 ರಚನೆಯಾಗಿದೆ. ಕರ್ನಾಟಕದ ಒಂದು ಬಂದರುಗಳು 13 ಇದೆ. ರಾಷ್ಟ್ರೀಯ ಉದ್ಯಾನವನಗಳು, ವನ್ಯಧಾಮ ಕರ್ನಾಟಕದಲ್ಲಿ 32 ರಾಷ್ಟ್ರೀಯ ಉದ್ಯಾನ ಅಥವಾ ವನ್ಯಧಾಮಗಳು ಇದೆ. ಹೀಗೆ ಮತ್ತು ಮುಖ್ಯ ನದಿಗಳು ಕರ್ನಾಟಕದಲ್ಲಿ 21 ಸಿಗತ್ತೆ. ಮುಖ್ಯ ನದಿಗಳು ನಮಗೆ ಸಿಗತ್ತೆ. ಉಪನದಿಗಳು 8 ಸೇರಿ ಇದೆ. ಮತ್ಸ್ಯಧಾಮಗಳು, ಮೀನು ಉತ್ಪಾದನಾ ಕೇಂದ್ರಗಳು 21 ಇದೆ. ಪ್ರಮುಖ ಗಿರಿಧಾಮಗಳು, ಬೆಟ್ಟ ಅಂತ ಕರಿತೀವಿ, ಗಿರಿಧಾಮ ಅಂತೀವಿ, 24 ಸಿಗತ್ತೆ. ಜಲಪ್ರಪಾತಗಳು 16 ಇದೆ. 100ಕ್ಕೂ ಹೆಚ್ಚು ಜಲಾಶಯಗಳು ನಮ್ಮಲ್ಲಿದೆ. ಕರ್ನಾಟಕದಲ್ಲಿ 20 ಅಣೆಕಟ್ಟೆಗಳು, ಡ್ಯಾಮ್ ಅಂತ ಕರೀತಾರೆ, 20 ಅಣೆಕಟ್ಟೆಗಳು ಕರ್ನಾಟಕದಲ್ಲಿ ಇವತ್ತು ಇದೆ. ಮತ್ತೊಂದು ಕರ್ನಾಟಕ ಸರ್ಕಾರದ ವಿಶ್ವವಿದ್ಯಾಲಯಗಳು, ಎಜುಕೇಷನ್ 28 ವಿಶ್ವವಿದ್ಯಾಲಯಗಳು ಸರ್ಕಾರದ ಅಧೀನದಲ್ಲಿ ಇದೆ. ಮತ್ತು ಸ್ವಾಯತ್ತ ಡೀಮ್ಡ್ ವಿಶ್ವವಿದ್ಯಾಲಯಗಳು ಕರ್ನಾಟಕದಲ್ಲಿ 32 ವಿಶ್ವವಿದ್ಯಾಲಯಗಳು ಕಾರ್ಯನಿರತವಾಗಿದೆ. ಅಂಚೆ ಚೀಟಿ ಕೇಂದ್ರ ಸರ್ಕಾರ ಕರ್ನಾಟಕದ ವ್ಯಕ್ತಿಗಳ ಒಂದು ಅಂಚೆ ಚೀಟಿ 44 ಜನರ ಅಂಚೆ ಚೀಟಿಯನ್ನು ಈಗ ಬಿಡುಗಡೆ ಆಗಿದೆ. ಅಂಚೆ ನಿಯಮಿತ ಚೀಟಿಗಳು 34 ವ್ಯಕ್ತಿಗಳಿದೆ ಮತ್ತು ಬೇರೆ ಒಂದು ಚೀಟಿಗಳು 34 ಅಂಚೆ ಚೀಟಿಗಳು ಬಂದಿದೆ. ಹೀಗೆ ಕರ್ನಾಟಕವು ಕೂಡ ತುಂಬ ಅತ್ಯಂತ ಪ್ರಸಿದ್ಧವಾಗಿದೆ ಸಾಹಿತ್ಯದಲ್ಲಿ. ಹೀಗೆ ನಮ್ಮ ಕರ್ನಾಟಕದ ಮಾಹಿತಿ ತುಂಬ ಹೆಚ್ಚು ವಿವರವಾಗಿದೆ. ಮತ್ತೊಂದು ವಿಷಯ, ಕನ್ನಡದ ಶಾಸನಗಳು, ಕನ್ನಡಕ್ಕೆ ಸಂಬಂಧಪಟ್ಟ, ಕರ್ನಾಟಕಕ್ಕೆ ಸಂಬಂಧಪಟ್ಟ ಶಾಸನಗಳು 30,000 ಇದೆ. ಪ್ರಪಂಚದ ಬೇರೆ ಭಾಷೆಯ ಶಾಸನಗಳಲ್ಲಿ ಹೆಚ್ಚು ಶಾಸನಗಳು ನಮಗೆ ಲಭ್ಯವಿರುವುದು 30,000 ಕನ್ನಡ ಶಾಸನಗಳು. ಪ್ರಪಂಚದಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ 8.5 ಮಿಲಿಯನ್ ಜನ ಇದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಆಡ್ತಕ್ಕಂಥ ವಿಶ್ವದಲ್ಲಿ 8.5 ಮಿಲಿಯನ್ ಜನ ಇದ್ದಾರೆ. 39 ವಿದೇಶಗಳಲ್ಲಿ ಕನ್ನಡ ಸಂಘಟನೆಗಳು ಕಾರ್ಯನಿರತವಾಗಿದೆ. ಇದುವರೆಗೆ 2 ಸಲ ವಿಶ್ವ ಕನ್ನಡ ಸಮ್ಮೇಳನ ಪ್ರಾರಂಭವಾಗಿದೆ. ಕರ್ನಾಟಕದಲ್ಲಿ ಮೊದಲ ಬಳಸಿದ ಕನ್ನಡದ ಪದ ಇಸಿಲ ಅಂತ. ಹೀಗೆ ಈ ಒಂದು ನಮ್ಮ ಕರ್ನಾಟಕದ ಭೂಮಿವರೆಗೆ ಒಂದು ಕೊಟ್ಟವರು ಗ್ರೀಕ್ ದೇಶ ತಜ್ಞ ಟಮೀನೆ ಅಂತ. ಕರ್ನಾಟಕದ ಭೂಮಿಯ ವಿವರಗಳನ್ನು ಕೊಟ್ಟವರು ಟಲೇಮಿ ಅಂತಕ್ಕಂಥ ಗ್ರೀಕ್ ಭಾಷಾ ತಜ್ಞ. ಮೈಸೂರು ಪ್ರಾಚೀನ ಹೆಸರು ಮಹಿಷಾಸುರ ನಾಡು. ನಾಡಗೀತೆ ಹಿನ್ನೆಲೆ ಕರ್ನಾಟಕದ ನಾಡಗೀತೆ ಜೈ ಹೇ ಕರ್ನಾಟಕ ಮಾತೆ ರಚಿಸಿದವರು ರಾಷ್ಟ್ರಕವಿಗಳಾದ ಕುವೆಂಪುರವರು. 1930ರಿಂದ ಕೊಳಲು ಎಂಬ ಕಾವ್ಯ ಸಂಕಲನದಲ್ಲಿ ಇದನ್ನು ಅಳವಡಿಸಲಾಗಿತ್ತು. 2003ನೇ ಇಸ್ವಿಯಿಂದ ನಾಡಗೀತೆಯನ್ನು ಕರ್ನಾಟಕದಲ್ಲಿ ನಾವು ಹಾಡ್ತಾ ಇದ್ದೀವಿ. ಕನ್ನಡ ಬಾವುಟ ಕೆಂಪು ಹಳದಿ ಇದನ್ನು ರಚಿಸಿದವರು ದಿವಂಗತ ಮಾ ರಾಮಮೂರ್ತಿಯವರ ನೇತೃತ್ವದಲ್ಲಿ ಕನ್ನಡ ಬಾವುಟ ರಚನೆಯಾಗಿದೆ. ಈ ನಾಡಗೀತೆ ಕೂಡ ಕುವೆಂಪುರವರೇ 2 ಸಲ ಪರಿಷ್ಕರಣೆ ಮಾಡಿದ್ದಾರೆ. ಮೂರನೇ ಸಲ ಅಂತಿಮವಾಗಿ ಅದು ಪ್ರಕಟವಾಗಿತ್ತು 1930ರ ಕೊಳಲು ಎಂಬ ಕಾವ್ಯಗಳಲ್ಲಿ. ಬೆಂಗಳೂರು ನಗರ ಅಡಿಪಾಯ ಹಾಕಿದ್ದು 1530ರಲ್ಲಿ. ಬೆಂಗಳೂರು ನಗರ ಸ್ಥಾಪನೆ ಅಡಿಪಾಯ ಕೆಂಪೇಗೌಡರು 1537. ಶ್ರವಣಬೆಳಗೊಳದ ಅತ್ಯಂತ ಏಕಶಿಲಾ ಗೊಮ್ಮಟೇಶ್ವರನ ಮೂರ್ತಿ 58 ಅಡಿ ಎತ್ತರವಿದೆ. ಪ್ರಮುಖ ನದಿಗಳು ನಮ್ಮಲ್ಲಿ 21 ನದಿಗಳು ಜೀವಂತವಾಗಿ ನಮಗೆ ಬರ್ತಾಯಿದೆ. ಬಂದರುಗಳು, ಹಡಗು ನಿಲ್ದಾಣ 21 ನಮ್ಮಲ್ಲಿ ಇದೆ. ಹೀಗೆ ನಮ್ಮ ಒಂದು ಕನ್ನಡದ ಮಾಹಿತಿ. ಕರ್ನಾಟಕದಲ್ಲಿ ನಿಗಮ ಮಂಡಳಿಗಳು, ಬೇರೆ ಬೇರೆ ನಿಗಮ ಮಂಡಳಿಗಳು 32 ಇದೆ. ಕರ್ನಾಟಕದ ರಾಜ್ಯದ ಸಚಿವರ ಸಂಖ್ಯೆ 34 ಸಚಿವರು ಕರ್ನಾಟಕ ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕರ್ನಾಟಕದ ಒಂದು ಜಿಲ್ಲಾ ಪರಿವರ್ತನೆಗೆ ಕರ್ನಾಟಕದ ಬೆಟ್ಟಗಳು 21. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದುವರೆಗೆ 82 ಸಲ ನಡೆದಿದೆ. ಕನ್ನಡ ಸಾಹಿತ್ಯ ಸಮ್ಮೇಳನ 87ನೇ ಸಲ ಆಗಿದೆ. ವಿಶ್ವ ಕನ್ನಡ ಸಮ್ಮೇಳನ 2 ಬಾರಿ ಆಗಿದೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಈಗಿನವರು 27ನೆಯವರು. ಕರ್ನಾಟಕ ಸರ್ಕಾರ ವಿವಿಧ ಅಕಾಡೆಮಿಗಳು ಕನ್ನಡಕ್ಕಾಗಿ ಶ್ರಮಿಸ್ತಾ ಇದೆ. ಅದರ ಸಂಖ್ಯೆ 22. 22 ಅಕಾಡೆಮಿಗಳು ಇವತ್ತು ಕನ್ನಡದ ಭಾಷೆಗೆ ತನ್ನನ್ನು ತೊಡಗಿಸಿಕೊಂಡಿದೆ. ಮತ್ತು ನಮ್ಮ ಹೈಕೋರ್ಟ್ ಅಂತ ಕರಿತೀವಿ. ಹೈಕೋರ್ಟ್ ಸ್ಥಾಪನೆ ಆಗಿದ್ದು 1881 ಇದರಲ್ಲಿ ಹೈಕೋರ್ಟ್ ಸ್ಥಾಪನೆ ಆಗುತ್ತೆ. ನಂತರ 2008ರಲ್ಲಿ ಈ ಸಂಚಾರಿ ಪೀಠ ಅಂತ ಧಾರವಾಡ, ಕಲಬುರಗಿಯಲ್ಲಿ ಪ್ರಾರಂಭವಾಗಿದೆ. ಇದು ಸಂಚಾರಿ ಪೀಠಗಳು. ರಾಜಭವನ, ಕರ್ನಾಟಕದ ರಾಜಭವನ ಸ್ಥಾಪನೆಯಾಗಿದ್ದು 1840ರಿಂದ 1840ರಲ್ಲಿ ಕಬ್ಬನ್ ಅಂತಕ್ಕಂಥವ್ರು ಇದನ್ನು ಮಾಡಿದರು. ಕರ್ನಾಟಕದ ಬೆಂಗಳೂರಿನ ಮೆಟ್ರೋ ಆರಂಭಿಸಿದ್ದು 2007ನೇ ಇಸ್ವಿ ಏಪ್ರಿಲಿಂದ ಬೆಂಗಳೂರು ಮೆಟ್ರೋ ಪ್ರಾರಂಭವಾಗಿದೆ. ಹೀಗೆ ಕರ್ನಾಟಕ ತುಂಬ ಮಹತ್ವದ. ಕರ್ನಾಟಕಕ್ಕೆ ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಭಾಷೆ ಕೊಟ್ಟಿದ್ದು ನವೆಂಬರ್ 1, 2008. ಕರ್ನಾಟಕದಲ್ಲಿ ರಾಜ್ಯವನ್ನು ಆಳಿದ ರಾಜಮನೆತನಗಳು 17 ರಾಜಮನೆತನಗಳು, ರಾಜ ಪರಂಪರೆ ಈ ವಂಶದವರು ಆಳಿದ್ದಾರೆ. ಬೆಂಗಳೂರು ಆಡಿಟೋರಿಯಂ ಒಂದು 20 ಆಡಿಟೋರಿಯಂಗಳು ಇವತ್ತು ನಿರಂತರವಿದೆ. ಪ್ರಮುಖ ಧಾರ್ಮಿಕ ಮಠಗಳು ಕರ್ನಾಟಕದಲ್ಲಿ ಬೇರೆ ಬೇರೆ ಧಾರ್ಮಿಕ ಮಠಗಳಿದೆ, ಅದರ ಸಂಖ್ಯೆ 67 ಇದೆ. ಕರ್ನಾಟಕದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಹೀಗೆ ತನ್ನನ್ನು ತೊಡಗಿಸಿಕೊಂಡಿದೆ. ಕನ್ನಡದಲ್ಲಿ ತುಂಬ ಪ್ರಾರಂಭವಾಗಿದೆ. ಈ ಒಂದು ನಮ್ಮ ಬ್ರಿಟಿಷರ ಅಧೀನದಲ್ಲಿ 1947ರಲ್ಲಿ ಆ ಇಸ್ವಿಯಲ್ಲಿ 11 ಪ್ರಾಂತ್ಯಗಳು ಇತ್ತು ಮತ್ತು 552 ಸಂಸ್ಥಾನಗಳಾಗಿತ್ತು. 552 ಸಂಸ್ಥಾನಗಳಿತ್ತು. ಈ ನಮ್ಮ ಮೈಸೂರು ರಾಜ್ಯವನ್ನು, ಕರ್ನಾಟಕವನ್ನು ಭಾರತ ಸರ್ಕಾರ ಸಂವಿಧಾನಕ್ಕೆ ಒಳಪಡಿಸ್ತಾರೆ. ಆಗ ನಮ್ಮ ಸರ್ಕಾರದ ಒಂದು ಒಳಪಡಿಸಿದಾಗ ಮೈಸೂರಿನಲ್ಲಿ ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಭಾರತ ಪ್ರಧಾನಮಂತ್ರಿಗಳಾದ ಶ್ರೀ ಜವಾಹರ್ಲಾಲ್ ನೆಹರು, ಗಡಿನಾಡು ಗಾಂಧಿ ಖಾನ್ ಅಬ್ದುಲ್ ಗಫಾರ್ ಖಾನ್ ಮತ್ತು ಮತ್ತೊಬ್ಬರು ಆಚಾರ್ಯ ಕೃಪಲಾನಿ ಮತ್ತು ಅಬ್ದುಲ್ ಕಲಾಂ ಆಜಾದ್ ಭಾರತದ ಶಿಕ್ಷಣ ಮಂತ್ರಿ. ಇವರು ಈ ರಾಜ್ಯವನ್ನು ಭಾರತ ಸರ್ಕಾರಕ್ಕೆ ಒಪ್ಪಿಸುವಾಗ ಮೈಸೂರಿನ ಅರಮನೆಯಲ್ಲಿ ಈ ಗಣ್ಯ ವ್ಯಕ್ತಿಗಳು ಆಗಮಿಸಿದರು. ಆ ಮೈಸೂರು ಮಹಾರಾಜರು ಭಾರತದ ಒಕ್ಕೂಟಕ್ಕೆ ಮೈಸೂರು ರಾಜ್ಯವನ್ನು ಒಪ್ಪಿಸ್ತಾರೆ. ಮತ್ತು ಕರ್ನಾಟಕ ರಾಜ್ಯದ ಲಾಂಛನಗಳು ಅಂತಿದೆ. ಭಾರತ ಸರ್ಕಾರಕ್ಕೆ ಬೇರೆ ಲಾಂಛನ ಇದೆ, ಕರ್ನಾಟಕ ರಾಜ್ಯಕ್ಕೂ ಬೇರೆ ಲಾಂಛನ. ಗಂಡಬೇರುಂಡ ಇದು ಮೈಸೂರು ಪರಂಪರೆ, ಮೈಸೂರು ಮಹಾರಾಜರ ರಾಜ್ಯ ಲಾಂಛನವಾಯಿತು. ಅದನ್ನೇ ಕರ್ನಾಟಕದ ಕೂಡ ಬಳಸ್ತದೆ. ರಾಜ್ಯದ ಪ್ರಾಣಿ ಏಷ್ಯನ್ ಆನೆ, ರಾಜ್ಯದ ಒಂದು ಪ್ರಾಣಿಯಾಗಿ ಆನೆ ಇದೆ. ಪಕ್ಷಿಯಾಗಿ ನೀಲಕಂಠ ಅಂತ ಇದೆ. ಮತ್ತು ರಾಜ್ಯದ ಹೂ ಕಮಲದ ಹೂ, ರಾಜ್ಯದ ವೃಕ್ಷ ಶ್ರೀಗಂಧದ ಮರ. ಹೀಗೆ ನಮ್ಮ ಕರ್ನಾಟಕ ರಾಜ್ಯವು ತನ್ನದೇ ಆದ ರಾಜ್ಯದ ಲಾಂಛನವನ್ನು ಹೊಂದಿದೆ. ಹಾಗೆ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಕಿತ್ತೂರು ವಿಜಯೋತ್ಸವ ಅಂತ ಆಯಿತು. ಕಿತ್ತೂರು ರಾಣಿ 200 ವರ್ಷಗಳ ಒಂದು ನೆನಪಿಗಾಗಿ ನಮ್ಮ ಕೇಂದ್ರ ಸರ್ಕಾರವು ದಿನಾಂಕ 20/10/25ನೇ ತಾರೀಕು ಶುಕ್ರವಾರ ಕಿತ್ತೂರು ರಾಣಿ ಚೆನ್ನಮ್ಮರ ಒಂದು 200 ರೂಗಳ ನಾಣ್ಯವನ್ನು ಬಿಡುಗಡೆ ಮಾಡಿದೆ. ತುಂಬ ಹೆಮ್ಮೆಯ ವಿಷಯ. ಸ್ವತಂತ್ರ ಹೋರಾಟಗಾರ್ತಿ, ಬ್ರಿಟಿಷರನ್ನು ಸೋಲಿಸಿದ ಕಿತ್ತೂರು ರಾಣಿ ಚೆನ್ನಮ್ಮರ ನೆನಪಿಗಾಗಿ 200 ವರ್ಷಗಳ ವಿಜಯೋತ್ಸವಕ್ಕಾಗಿ 200 ರೂಗಳ ನಾಣ್ಯವನ್ನು ಬಿಡುಗಡೆ ಮಾಡಿದೆ. ಹಾಗೆ ಬೆಂಗಳೂರು ಈಗ 5 ಭಾಗಗಳ ಹಂಚ್ಕೊಂಡು ಹೋಗಿದ್ದಾರೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಪ್ರಾಧಿಕಾರ ರಚನೆ ಆಗಿದೆ. ಇದು ನವೆಂಬರ್ 1ನೇ ತಾರೀಕು ಇಂದ ಇದರ ಕಟ್ಟಡ ಪ್ರಾರಂಭ ಆಗ್ತದೆ. ಬೆಂಗಳೂರು ಉತ್ತರದಲ್ಲಿ ಚೊಕ್ಕನಹಳ್ಳಿಯಲ್ಲಿ ಈ GBA ಕಚೇರಿ, ಬೆಂಗಳೂರು ಕಚೇರಿ ಆಗ್ತದೆ, 2 ಎಕರೆ. ದಕ್ಷಿಣ ಭಾಗದಲ್ಲಿ 3 ಎಕರೆಯ ಭಾಗದಲ್ಲಿ ಬನಶಂಕರಿ ಮೆಟ್ರೋ ನಿಲ್ದಾಣ ಅಲ್ಲಿ ಈ GBA ಕಚೇರಿ ಪ್ರಾರಂಭ ಆಗ್ತದೆ. ಬೆಂಗಳೂರು ಪೂರ್ವದಲ್ಲಿ ವರ್ತುಲ ರಸ್ತೆ ಮಹದೇವಪುರ ಅಲ್ಲಿ GBA ಕಚೇರಿ ಆಗ್ತಾಯಿದೆ. ಪಶ್ಚಿಮದಲ್ಲಿ ಅತ್ತಿಗುಪ್ಪೆ ಇಲ್ಲಿ ಪ್ರಾರಂಭ ಆಗ್ತದೆ. ಕೇಂದ್ರ ಕಚೇರಿ GBA ಅಲ್ಲಿ 3ನೇ ಅನೆಕ್ಸ್ನಲ್ಲಿ ಆಗ್ತದೆ. ಈಗಾಗಲೇ ಬೆಂಗಳೂರು 5 ಭಾಗಗಳು ವಿಭಜಿಸಿದ್ದಾರೆ. 100 ಕೋಟಿ ಅನುದಾನ ಕೂಡ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಹೀಗೆ ನಮ್ಮ ದೇಶದ ಒಂದು ಅತ್ಯಂತ ಹೆಮ್ಮೆಯ ಒಂದು ಬೆಂಗಳೂರು 5 ಭಾಗಗಳಾಗಿದೆ, ಆಡಳಿತ ಸುಸೂತ್ರವಾಗಿ ನಡೆಸುವ ಉದ್ದೇಶದಿಂದ. ಒಂದು ವಿಷಯಕ್ಕೆ ನಮ್ಮ ಮೈಸೂರು ಸಂಸ್ಥಾನವನ್ನು ಭಾರತ ಸರ್ಕಾರ ಒಪ್ಪಿಸುವಾಗ ಈ ಎಲ್ಲ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಬಂದಿರ್ತಾರೆ ಮೈಸೂರು ಅರಮನೆಗೆ. ಹಾಗೆ ಒಂದು ಸಾಲಿನಲ್ಲಿ ನಮ್ಮ ಜೈ ಚಾಮರಾಜ ಒಡೆಯರು ಕೂಡ ಆಸನದ ವ್ಯವಸ್ಥೆ ಆಗುತ್ತೆ. ಇದನ್ನು ಗಮನಿಸಿದ ಭಾರತ ಪ್ರಧಾನಮಂತ್ರಿ ಶ್ರೀ ಜವಾಹರ್ಲಾಲ್ ನೆಹರು ಅವರು ಶ್ರೀ ಮೈಸೂರು ಮಹಾರಾಜರಾದ ಜೈ ಚಾಮರಾಜ ಒಡೆಯರಿಗೆ ಬೇರೆ ಉನ್ನತವಾದ ಆಸನವನ್ನು ಅಲ್ಲಿ ಹಾಕಿಸ್ತಾರೆ. ಇದರಿಂದ ನಮ್ಮ ರಾಜ್ಯದ ರಾಜರಿಗೆ ಪ್ರಧಾನಮಂತ್ರಿ ಎಷ್ಟು ಗೌರವ ಕೊಡ್ತಾಯಿದ್ರು ಅನ್ನೋಕ್ಕೆ ಮತ್ತೊಂದು ಉದಾಹರಣೆ. ಮೈಸೂರು ಮಹಾರಾಜರು ಜಯಚಾಮರಾಜ ಒಡೆಯರವರು ಎರಡು ರಾಜ್ಯಗಳ ರಾಜ್ಯಪಾಲರಾಗಿ ಕೆಲಸವನ್ನು ಮಾಡಿರ್ತಾರೆ. ಕೇವಲ ಅವರ ಭತ್ಯೆ ತಗೊಂಥದ್ದು 1 ರು ಮಾತ್ರ. ಸರ್ಕಾರದಿಂದ ಕೇವಲ 1 ರು ವೇತನ ಪಡೆದು ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕುವೆಂಪುರವರು ಒಂದು ಸಮಾರಂಭದಲ್ಲಿ ಹೇಳ್ತಾರೆ, ಮೈಸೂರು ಮಹಾರಾಜರು ಸಿಂಹಾಸನದಿಂದ ಇಳಿದರೂ ಕೂಡ ರಾಜರೇ ಆಗಿದ್ದಾರೆ. ಎಲ್ಲ ರಾಜರು ಸಿಂಹಾಸನವನ್ನು ಏರಿ ರಾಜರಾದರೆ ನಮ್ಮ ಮೈಸೂರಿನ ಮಹಾರಾಜರು ಸಿಂಹಾಸನವನ್ನು ಇಳಿದರೂ ಕೂಡ ರಾಜರೇ ಆಗಿದ್ದಾರೆ. ಹೀಗೆ ಕನ್ನಡ ಭಾಷೆ, ಕನ್ನಡ ನಾಡು ನುಡಿ ಇದು ಅತ್ಯಂತ ನಮಗೆ ಹೆಮ್ಮೆಯ ತರತಕ್ಕಂಥ ವಿಚಾರಗಳು. ಕನ್ನಡದ ಒಂದು ಭಾಷೆಯ ಸಂಸ್ಕೃತಿ ಉಳಿಸೋಣ, ಬೆಳೆಸೋಣ ಅಂತ ಹೇಳುತ್ತಾ ಮುಂದಿನ ಒಂದು ಎಪಿಸೋಡ್ನಲ್ಲಿ ಮುಂದಿನಲ್ಲಿ ರಾಜ್ಯೋತ್ಸವ ಆಚರಿಸುವ ವಿಧಾನಗಳು, ರಾಜ್ಯೋತ್ಸವಕ್ಕೆ ಬೇಕಾದ ಸಿದ್ಧತೆ ಹೇಗೆ ಮತ್ತು ಪ್ರಮುಖ ರಾಜ್ಯದ ಸ್ಥಳಗಳ ಮಾಹಿತಿಗಳು, ಅದರ ಸ್ಥಾಪನೆ ಯಾವಾಯಿತು, ಅದರ ಉದ್ದೇಶ ಏನು, ಇಡೀ ಕರ್ನಾಟಕದ ಪ್ರಮುಖ ಸ್ಥಳಗಳ ಅಂಕಿ ಅಂಶಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಾಗುತ್ತದೆ. ಈ ಮುಖಾಂತರ ಕರ್ನಾಟಕದ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಈ ಕರ್ನಾಟಕದ ವಿಷಯದ ಬಗ್ಗೆ ಹೆಮ್ಮೆ ಪಡಬೇಕು. ಆ ಹೆಮ್ಮೆ ಪಡ್ತಕ್ಕಂಥ ವಿಷಯಗಳು ಇದೆ. ಇಂತಹ ರಾಜ್ಯದ ಕನ್ನಡದ ಮಾಹಿತಿ ಎಲ್ಲರೂ ಹಂಚಿಕೊಳ್ಳೋಣ. ಕನ್ನಡ ರಾಜ್ಯೋತ್ಸವ 70ನೇ ರಾಜ್ಯೋತ್ಸವ ನಡೀತಾ ಇದೆ. ಈಗಾಗಲೇ ರಾಜ್ಯೋತ್ಸವ ಪುರಸ್ಕೃತರ ಪಟ್ಟಿ ಸಿದ್ಧವಾಗಿದೆ. ಈ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು ತಿಳಿಸುತ್ತಾ ಮತ್ತೊಮ್ಮೆ ಸಮಸ್ತ ಕನ್ನಡಿಗರಿಗೆ ಈ ಒಂದು VK digital news channel ದ್ವಾರ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲರಿಗೂ ಶುಭವಾಗಲಿ. ಇಂತಿ ಯಲಹಂಕದ KS Vijayakumar ವಂದನೆಗಳೊಂದಿಗೆ.